ಧನ್ಯವಾದಗಳು. ಬಂಧುಗಳೇ, ಇದೀಗ ಅಗ್ನಿಶಾಮಕ ಮತ್ತು ಗೃಹ ರಕ್ಷಕ ದಳ ಇಲಾಖೆಯ ವಾಹನಗಳ ಇಂಧನ ನಿರ್ವಹಣೆ.
ಕೆಳಗೆ ಪದಕ ಕೊಡಕತ್ತಾರಲ್ಲ, ಅಲ್ಲಿ ಕೆಳಗೆ ನಿಂತು ನೋಡ್ರಿ. ಎಲ್ಲಿದ್ದೀರಿ ನೀವು?
Shri K Venkatesh, platoon commander, Ramanagara ಜಿಲ್ಲೆ.
Hello.
Shri HC Sridharamurthy, company sergeant master, Shivamogga ಜಿಲ್ಲೆ. Shri Venkateshwara D Surapura, senior platoon commander, Yadgir ಜಿಲ್ಲೆ. ವಾರ್ಡನ್, ಬೆಂಗಳೂರು ನಗರ.
ಎಲ್ಲ ಪದಕ.
Syed Javed Pasha. Shri HC Sridharamurthy, company sergeant master, Shivamogga ಜಿಲ್ಲೆ. Shri Venkateshwara D Surapura, senior platoon commander, Yadgir ಜಿಲ್ಲೆ. ವಾರ್ಡನ್, ಬೆಂಗಳೂರು ನಗರ.
ಎಲ್ಲ ಪದಕ. ಮುಖ್ಯ ಅತಿಥಿಗಳಲ್ಲಿ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಲಚ್ಚಾಣ ಗ್ರಾಮದಲ್ಲಿ ಸುಮಾರು 205 ಅಡಿ ಆಳದ ಬಿದ್ದಿರುತ್ತಾರೆ. ಸದರಿ ದುರ್ಘಟನೆಯಲ್ಲಿ ಅಗ್ನಿಶಾಮಕ ಇಲಾಖೆ ಮತ್ತು 4 ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆಸಿ ಮಗುವನ್ನ ಜೀವ ಇಂಡಿ ಅಗ್ನಿಶಾಮಕ ಠಾಣೆ ಶ್ರೀ ಮಾರುತಿ ರಾಠೋಡ್, ಅಗ್ನಿಶಾಮಕ ಮುಬಾರಕ್ ಎಸ್ ಅವರು ಸುಮಾರು ಸಾತ್ವಿಕ್ರನ್ನ ಸತತ 20 ಗಂಟೆಗಳ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಜೀವಂತವಾಗಿ ರಕ್ಷಿಸಿ ಪಡೆದುಕೊಂಡಿರುತ್ತಾರೆ. ಇನ್ನೊಬ್ಬ ಅಗ್ನಿಶಾಮಕ ಕ್ರೀಡಾಪಟು ಶ್ರೀ ರಾಜೇಶ್ ಪಿ ಮಡಿವಾಳ್, ಹೊನ್ನಾವರ ಅಗ್ನಿಶಾಮಕ ಠಾಣೆ, ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲಿ ವೇಟ್ ಲಿಫ್ಟಿಂಗ್ ವಿಭಾಗದಲ್ಲಿ ಭಾಗವಹಿಸಿ ಒಟ್ಟು 22 ಚಿನ್ನದ ಪದಕ, 8 ಬೆಳ್ಳಿ ಪದಕ ಹಾಗೂ 4 ಕಂಚಿನ ಪದಕವನ್ನು ಪಡೆದಿರುತ್ತಾರೆ. 2 ಕಂಚು.
ವಿಪತ್ತು ಸ್ಪಂದನಾ ಇವತ್ತಿನ ಮುಖ್ಯಮಂತ್ರಿಗಳ ಪದಕ ಪ್ರದಾನ ಹಾಗೂ ಅಗ್ನಿಶಾಮಕರ ನಿರ್ಗಮನ ಪಥಸಂಚಲನ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಕ್ರಿಯಾಶೀಲ ಅಧಿಕಾರಿಗಳು, ರಾಜ್ಯದ ಹಿರಿಯ ಅಧಿಕಾರಿಗಳಲ್ಲೊಬ್ಬರಾಗಿರ್ತಕ್ಕಂಥ ಮಾನ್ಯ ಕಮಲ್ ಪಂತ್ ಅವರೇ, ಮತ್ತೋರ್ವ ಅಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ನಂಜುಂಡಸ್ವಾಮಿ ಅವರೇ, ಮತ್ತೋರ್ವ ಹಿರಿಯ ಅಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ರವಿ ಚನ್ನಣ್ಣನವರೇ, ಮಾನ್ಯ ಶ್ರೀನಿವಾಸುಲು ಅವರೇ,
ಗೌರವ ವಂದನೆಯನ್ನ ಸ್ವೀಕರಿಸಿ ಪದಕ ಪ್ರದಾನ ಮಾಡಿದ ಸನ್ಮಾನ್ಯ ಗೃಹ ಸಚಿವರು.
ಮಾಧ್ಯಮದ ಸ್ನೇಹಿತರು, ಪ್ರಪ್ರಥಮವಾಗಿ 139 ಜನ ಏನು ಇವತ್ತು ಅಗ್ನಿಶಾಮಕರಾಗಿ ಹೊರಗಡೆ ಬರ್ತಾ ಇದ್ದೀರಿ, ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸೋದಕ್ಕೆ ಬಯಸ್ತೇನೆ. ಅದೇ ರೀತಿ ಸುಮಾರು 50 ಜನ ಈ ಸೇವೆಯಲ್ಲಿ ಪ್ರಾಮಾಣಿಕವಾಗಿ ಮತ್ತು ಬಹಳ ಶೌರ್ಯದಿಂದ ಕೆಲಸ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳ ಪದಕಕ್ಕೆ ಭಾಜನರಾಗಿರ್ತಕ್ಕಂಥವರಿಗೆ ಕೂಡ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥವರು, ಅದರಲ್ಲಿ ವಿಶೇಷವಾಗಿ ಇಷ್ಟೊಂದು ಕಲರ್ಫುಲ್ ಆಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹದ್ದು ಎಲ್ಲರ ಗಮನವನ್ನ ಸೆಳೆಯತಕ್ಕಂಥದ್ದು. ಹಾಗಾಗಿ ಯಾರ್ಯಾರು ಈ ರಂಗೋಲಿ ಬಿಟ್ಟಿದ್ದಾರೆ, ಯಾರೆಲ್ಲ ಇಷ್ಟೊಂದು ಸುಂದರವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ, ತಮಗೆ ನಾನು ವಿಶೇಷವಾಗಿ ಅಭಿನಂದನೆಯನ್ನು ಮೊದಲನೇದಾಗಿ ಸಲ್ಲಿಸೋದಕ್ಕೆ ಬಯಸ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ತಮ್ಮ ವಿಶೇಷವಾಗಿರ್ತಕ್ಕಂಥ ಶುಭಕಾಮನೆಗಳನ್ನ ತಮ್ಮೆಲ್ಲರಿಗೂ ಕೂಡ ಸಲ್ಲಿಸಿದ್ದಾರೆ ಎನ್ನುವುದನ್ನು ಬಹಳ ಸಂತೋಷದಿಂದ ಹೇಳೋದಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಅಗ್ನಿಶಾಮಕ ತುರ್ತು ಸೇವೆ, ಗೃಹ ರಕ್ಷಕ ಮತ್ತು ರಾಜ್ಯದ ವಿಪತ್ತು ಸ್ಪಂದನೆ, ಈ ಎಲ್ಲ ಇಲಾಖೆಗಳು ರಾಜ್ಯದಲ್ಲಿ ಬಹಳ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿ ರಾಜ್ಯದ ಜನಸಮುದಾಯದ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗುವುದಿಲ್ಲ. ತಾವು ಇವತ್ತು 139 ಜನ ಏನು ಹೊರಗಡೆ ಬರ್ತಾ ಇದ್ದೀರಿ, ತಮ್ಮ ತರಬೇತಿಯನ್ನು ಮುಗಿಸಿ ಈ ಇಲಾಖೆಯಲ್ಲಿ ಕೆಲಸ ಕಾರ್ಯಗಳಿಗೆ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ದೀರಿ. ತಮಗೆ ಭವಿಷ್ಯದಲ್ಲಿ ನಿಮ್ಮ ಜೀವನ ಉಜ್ವಲ ಆಗಲಿ, ನಿಮ್ಮ ಎಲ್ಲ ಸೇವೆಗಳು ಸಾರ್ವಜನಿಕರಿಗೆ, ಜನಸಮುದಾಯಕ್ಕೆ, ನಾಗರಿಕರಿಗೆ ತಲುಪುವಂತೆ ಆಗಲಿ ಮತ್ತು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವ ತೊಂದರೆಯೂ ಕೂಡ ತಮಗೆ ಆಗದೇ ಇರಲಿ ಅಂತ ಹೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತೇನೆ. ಕರ್ನಾಟಕದಲ್ಲಿ ಅಗ್ನಿಶಾಮಕ ದಳ ಅಂತ ಹೇಳಿದ್ರೆ ಇಡೀ ರಾಷ್ಟ್ರದ ಮೆಚ್ಚುಗೆಯನ್ನು ಪಡ್ಕೊಂಡಿರ್ತಕ್ಕಂಥದ್ದು. I have heard many people praising our force. Fire force in Karnataka is supposed to be one of the best in the country. ಯಾರೆಲ್ಲ ಅದಕ್ಕೆ ಕಾರಣೀಭೂತರಾಗಿದ್ದಾರೆ, ಎಲ್ಲ ಅಧಿಕಾರಿಗಳು ಮತ್ತು ಅಗ್ನಿಶಾಮಕ ದಳದವರು, ಅವರಿಗೆ ನಾನು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸೋದಕ್ಕೆ ಬಯಸ್ತೇನೆ. ತಮಗೆ ತರಬೇತಿಯನ್ನ ಕೊಟ್ಟಿದ್ದಾರೆ. ಈ ತರಬೇತಿ ಮುಂದಿನ 35 ವರ್ಷಗಳು ನಿಮ್ಮ ಜೊತೆಯಲ್ಲಿ ಇರಬೇಕಾಗುತ್ತೆ. ನಿಮಗೆ ಸಂವಿಧಾನಕ್ಕೆ ಹೇಗಿರ್ಬೇಕು ಅನ್ನೋದನ್ನು ಕೂಡ ಈಗ ಬೋಧನೆ ಮಾಡಿದ್ರು. ಸಂವಿಧಾನ ನಮ್ಮ ಮೂಲ ಗ್ರಂಥ. ಭಾರತದ ಸಂವಿಧಾನ ವಿಶ್ವದಲ್ಲೇ ಅತಿ ಹೆಚ್ಚು ಪ್ರಖ್ಯಾತಿಯನ್ನು ಪಡ್ಕೊಂಡಿರ್ತಕ್ಕಂಥದ್ದು. 140 ಕೋಟಿ ಜನಸಂಖ್ಯೆಗೆ ಸಂವಿಧಾನ ಬಹಳ ಮುಖ್ಯ. ಸಂವಿಧಾನ ಇಲ್ಲದೆ ಹೋದ್ರೆ ಯಾವ ಸಮಸ್ಯೆಗೂ ಕೂಡ ಉತ್ತರ ಸಿಕ್ಕೋದಿಲ್ಲ. ಹಾಗಾಗಿ ಈ ದೇಶದ ಸಂವಿಧಾನ ನಮಗೆ ಗ್ರಂಥ ಇದ್ದಾಗೆ, ಭಗವದ್ಗೀತೆ ಇದ್ದಂಗೆ, ಕುರಾನ್ ಇದ್ದಾಗೆ, ಬೈಬಲ್ ಇದ್ದಾಗೆ, ನಾವು ಅದನ್ನ ಯಾವತ್ತೂ ಕೂಡ ಗೌರವಿಸಬೇಕು ಅನ್ನೋದನ್ನ ತಮಗೆ ಇವತ್ತು ತಿಳಿಸಿಕೊಟ್ಟಿದ್ದಾರೆ ತಮ್ಮ ತರಬೇತಿಯಲ್ಲಿ. ಅದರ ಜೊತೆಗೆ ಈ ದೇಶದ ಕಾನೂನನ್ನು ತಿಳಿಸಿಕೊಟ್ಟಿದ್ದಾರೆ. ಈ ನೆಲದ ಕಾನೂನು ಎಲ್ಲರಿಗೂ ಒಂದೇ. ನನಗೊಂದು ಕಾನೂನು, ಸಚಿವರಿಗೆ ಅಥವಾ ನಮ್ಮ director general of police DGP ಅವರಿಗೆ ಒಂದು ಕಾನೂನಿಲ್ಲ, ಅಥವಾ ಒಬ್ಬ ಅಗ್ನಿಶಾಮಕ ದಳದ ವ್ಯಕ್ತಿಗೆ ಒಂದು ಕಾನೂನಿಲ್ಲ. ನಮ್ಮ ಎಲ್ಲರಿಗೂ ಕೂಡ ಒಂದೇ ಕಾನೂನು. ನಿಮಗೆ ಪ್ರಮಾಣವನ್ನ ಕೊಟ್ಟಂತ ಸಂದರ್ಭದಲ್ಲಿ ಅವರು ಹೇಳಿದ್ರು, ನಾನು ಯಾವುದೇ ಧರ್ಮಕ್ಕೆ, ಯಾವುದೇ ರಾಜಕೀಯಕ್ಕೆ ಅಥವಾ ಯಾವುದೇ ವ್ಯಕ್ತಿಗೆ ನಾನು ಕೆಲಸ ಮಾಡೋದಿಲ್ಲ, ಈ ದೇಶದ ಕಾನೂನು, ಈ ದೇಶಕ್ಕಾಗಿ ನಾನು ಕೆಲಸ ಮಾಡ್ತೇನೆ ಅಂತೇಳಿ ನಿಮಗೆ ಪ್ರಮಾಣವನ್ನು ಬೋಧನೆ ಮಾಡಿದ್ದಾರೆ. ಹಾಗಾಗಿ ಆ ತರಬೇತಿ ಕೂಡ ನಿಮಗೆ 6 ತಿಂಗಳಲ್ಲಿ ಆಗಿದೆ. ಜೊತೆಗೆ ಆಧುನಿಕ ಜಗತ್ತು ಬಹಳ ಬದಲಾವಣೆ ಆಗಿದೆ. ಆ ಆಧುನಿಕ ಜಗತ್ತಿಗೆ ನೀವು ಹೊಂದಿಕೊಳ್ಳುವಂತ ಟೆಕ್ನಾಲಜಿಯನ್ನು ಕೂಡ ನಿಮಗೆ ಹೇಳಿಕೊಟ್ಟಿದ್ದಾರೆ. ಇವತ್ತು ಯಾವ ರೀತಿ ಹಿಂದೆ 50 ವರ್ಷಗಳ ಹಿಂದೆ ಅಗ್ನಿಶಾಮಕ ದಳ ಹೇಗಿರ್ತಾ ಇತ್ತು, ಅವರ ಕೆಲಸಗಳು ಯಾವ ರೀತಿ ಇರ್ತಾ ಇತ್ತು, ಅವತ್ತು ಯಾರು ಕೂಡ 50 ಫ್ಲೋರು ಕಟ್ಟಡವನ್ನ ಕಟ್ಟಿರ್ಲಿಲ್ಲ. 50 ಮಹಡಿ ಕಟ್ಟಡವನ್ನ 50 ವರ್ಷದ ಹಿಂದೆ ನಾವು ನೋಡೋದಕ್ಕೆ ಸಾಧ್ಯ ಇರಲಿಲ್ಲ ಬೆಂಗಳೂರಿನಲ್ಲಿ ಅಥವಾ ಎಲ್ಲೇ ಆದ್ರೂ. ಆದ್ರೆ ಇವತ್ತು ಅತಿ ಎತ್ತರದ ಕಟ್ಟಡಗಳನ್ನ ಕಟ್ಟಿದ್ದಾರೆ. ಅನೇಕ ರೀತಿಯಲ್ಲಿ ಅಗ್ನಿ ಆಗುವಂಥದ್ದನ್ನು ನಾವು ನೋಡಿದ್ದೇವೆ. ಅಂತಹ ಸಂದರ್ಭಗಳಲ್ಲಿ ನಾವು ಯಾವ ರೀತಿ ಟೆಕ್ನಾಲಜಿಯನ್ನ, ಆಧುನಿಕತೆಯನ್ನ ಉಪಯೋಗ ಮಾಡಿಕೊಳ್ಬೇಕು ಅನ್ನುವಂಥದ್ದನ್ನು ಕೂಡ ನಿಮಗೆ ಕಲಿಸಿದ್ದಾರೆ ಈ 6 ತಿಂಗಳಲ್ಲಿ ಅಂತೇಳಿ ನಾನು ಬಯಸ್ತೇನೆ. ಜೊತೆಗೆ ನಿಮ್ಮನ್ನ ಬಹಳ ಶಿಸ್ತಿನ ಸಿಪಾಯಿಗಳು ಅಂತ ಕರಿತೇವೆ ನಾವು. ನಿಮಗೆ ಡಿಸಿಪ್ಲಿನ್ ಕಲಿಸಿದ್ದಾರೆ. ನನ್ನ ಬಗ್ಗೆ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಅವರು ಹೇಳ್ತಾ ಇದ್ರು, ನಾನು ಕೇಳಿಸ್ಕೊಂಡೆ. ಅಲ್ಲಿ ನಾನು ಸೆಲ್ಯೂಟ್ ತಗೊಳಕ್ ಹೋದ್ರು ಕೂಡ ನನ್ನ ಕಿವಿ ಈ ಕಡೆ ಇತ್ತು. ಅವ್ರು ಹೇಳಿದವ್ರು ಹೇಳ್ತಾ ಇದ್ರು, ಇವರು NCCಯಲ್ಲಿ ಇದ್ರು ಅಂತ ಹೇಳಿ ನನ್ನ ಬಗ್ಗೆ ಹೇಳಿದ್ರು. ಇವತ್ತೇನಾದ್ರೂ ನನಗೆ ಶಿಸ್ತು ಬಂದಿದ್ರೆ, ನನ್ನ ಜೀವನದಲ್ಲಿ ಡಿಸಿಪ್ಲಿನ್ ಬಂದಿದ್ರೆ, ನಾನು 5 ವರ್ಷ NCCಯಲ್ಲಿ ಕಲ್ತದ್ದನ್ನ ಇವತ್ತು ಸ್ಮರಿಸ್ಕೊಳ್ತೇನೆ. ಅದೇ ರೀತಿ ನಿಮಗೆ ಇವತ್ತು ಶಿಸ್ತನ್ನ ಕಲಿಸಿದ್ದಾರೆ. ಬರೀ ಇಲ್ಲಿ ಮಾತ್ರ ನಿಮಗೆ ಶಿಸ್ತಿರೋದಿಲ್ಲ, ಬರೇ ಪೆರೇಡ್ ಮಾಡುವಾಗ ಅಥವಾ ನಿಮ್ಮ ಡ್ಯೂಟಿ ಮಾಡುವಾಗ ಅಷ್ಟೇ ನಿಮಗೆ ಶಿಸ್ತಿರೋದಿಲ್ಲ, ಆದ್ರೆ ನಿಮಗೆ ಇಡೀ ನಿಮ್ಮ ಜೀವನದಲ್ಲಿ ಶಿಸ್ತನ್ನ ಇಟ್ಕೊಳ್ಳೋದಕ್ಕೆ ಆ ತಯಾರಿಯನ್ನ ಮಾಡಿ ಕಳಿಸಿದ್ದಾರೆ ಇವರು. ಹಾಗಾಗಿ ಏನು ಇವತ್ತು 139 ಜನ ಹೊರಗಡೆ ಬರ್ತಾ ಇದ್ದೀರಿ, ನಿಮಗೆ ಇವೆಲ್ಲವನ್ನು ತಿಳಿಸಿ ನಿಮ್ಮನ್ನ ಈ ಫೀಲ್ಡ್ಗೆ ಕಳಿಸ್ತಾ ಇದ್ದೇವೆ ಎನ್ನುವಂತ.
ಗೌರವ ವಂದನೆಯನ್ನ ಸ್ವೀಕರಿಸಿ ಪದಕ ಪ್ರದಾನ ಮಾಡಿದ ಸನ್ಮಾನ್ಯ ಗೃಹ ಸಚಿವರು.
ಮಾನ್ಯರೇ, ಕವಾಯತು ಮುಕ್ತಾಯಗೊಂಡಿದ್ದು ನಿರ್ಗಮನ ನಡೆಗಾಗಿ ತಮ್ಮ ಅನುಮತಿಯನ್ನು ಕೋರುತ್ತೇನೆ.
ನಿರ್ಗಮನ ಪಥಸಂಚಲನದ ಅಂತಿಮ ಘಟ್ಟ ವಿವರಣಾ ಪಥಸಂಚಲನ. ಎಲ್ಲ ಅತಿಥಿಗಳಿಗೂ ಹಾಗೂ ತಮ್ಮ ಕುಟುಂಬದ ಪಾಲಕ ಪೋಷಕರಿಗೂ ಗೌರವ ನಮನ ಸಲ್ಲಿಸುತ್ತಾ ತರಬೇತಿ ಅವಧಿಯಿಂದ ಸೇವಾ ಅವಧಿಗೆ ಮುಂದಡಿ ಇಡುತ್ತಲಿದ್ದಾರೆ ನಮ್ಮನವ ಅಗ್ನಿಶಾಮಕರು. ಕೊನೆಯಿಲ್ಲದ ಪಯಣ, ಯಾವುದೋ ಹೃದಯ ತಟ್ಟುವ ನೆನಪುಗಳು ಮಾತ್ರ. ಅಪರಿಚಿತರಾಗಿ ಬಂದು ಇಲ್ಲಿ ಪರಿಚಿತರ 10 ವರ್ಷಗಳ ಕಾಲ ಅತ್ಯಂತ.
ಯೂಸ್ ಮಾಡಿದ್ದೀವಿ ಸರ್, ಇದು ಯೂಸ್ ಮಾಡಿದ್ದೀವಿ. ಕೈ ಸ್ವಲ್ಪ ದೂರ ಇರಲಿ.